Hi, hello, welcome back to Earn Money Bro channel. ಇವತ್ತು ಆಗಸ್ಟ್ ಟ್ವೆಂಟಿ ಸೆವೆನ್, ಭಾಳ ದಿನ ಆಗಿತ್ತು ವಿಡಿಯೋ ಮಾಡಿರಲಿಲ್ಲ. ಸೊ ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ. ಇವತ್ತು ನಾನು August month P N L ಎಷ್ಟಿದೆ ಕಂಪ್ಲೀಟ್ ಅದೆಲ್ಲ ತೋರಿಸ್ತೀನಿ. ಸೊ ಭಾಳಷ್ಟು ಜನ ಹೇಳ್ತಿರ್ತಾರೆ ಎಷ್ಟರಿಂದ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ನಿಮ್ಗೆ ಗೊತ್ತಿರಲಿ, ನಾನು ರೀಸೆಂಟಾಗೆ ಸ್ಟಾರ್ಟ್ ಮಾಡಿರೋದು ಕ್ರಿಪ್ಟೋ. ಅಂದರೆ ಕ್ರಿಪ್ಟೋ ಬೈಯಿಂಗ್ ಮುಂಚೆ ಮಾಡ್ತಿದ್ದೆ, ಎಷ್ಟು ಫೈವ್ ಇಯರ್ ಸಿಕ್ಸ್ ಇಯರ್ಸ್ ಮುಂಚೆ. ಬಟ್ ಯಾವಾಗ ತರ್ಟಿ ಪರ್ಸೆಂಟ್ ಟ್ಯಾಕ್ಸು ಅದು ಇದು ಅಂದರು, ಅವಾಗ ನಾನು ಎಲ್ಲ ಕ್ಲೋಸ್ ಮಾಡಿದ್ದೆ. ಓಕೆ, ಸೊ ಅಲ್ಲಿಂದ ಕ್ರಿಪ್ಟೋ ಸವಾಸ ದೂರ ಇದೆ. ಬಟ್ ರೀಸೆಂಟಾಗಿ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಇಂಟ್ರೊಡ್ಯೂಸ್ ಆಗಿರೋದ್ರಿಂದ, ಅದು ಬೇರೆ ಗೌರ್ಮೆಂಟ್ ಅಪ್ರೂವಲ್ ಎಕ್ಸ್ಚೇಂಜ್ ಆಗಿರೋದ್ರಿಂದ, ಸೊ ಇಲ್ಲಿ ಟೆನ್ಷನ್ ಇಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲಿ ಸ್ಟಾರ್ಟ್ ಮಾಡಿದೆ ನಾನು. ಸೊ ನೀವು ಇಲ್ಲಿ ನೋಡಿ, ಟ್ರಿಬಲ್ ನೈನ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಮಾಡಿರೋದು ನಾನು. Crypto future and options just thousand rupees, triple nine thousand ಇಲ್ಲ ಒಂದು ರೂಪಾಯಿ ಕಡಿಮೆ ಆಯಿತಾ. ಇಲ್ಲಿಂದ ಸ್ಟಾರ್ಟ್ ಮಾಡಿರೋದು. ಭಾಳ ಜನ ಕೇಳ್ತಿರ್ತಾರೆ ಎಷ್ಟರಿಂದ ಸ್ಟಾರ್ಟ್ ಮಾಡ್ಬೋದು ಹಾಗೆ ಹೇಗೆ ಅಂತ. ಸೊ ನೀವು ಒಂದು ಐದರಿಂದ ಹತ್ತು ಸಾವಿರದಿಂದ ಬೇಕಾದರೆ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಇವಾಗ ನಾನು ಲಾಸ್ಟ್ ಸೆವೆನ್ ಡೇಸು ನೋಡೋಣ. ನೋಡಿ, ಟ್ವೆಂಟಿ ಸಿಕ್ಸ್ತ್ ಆಗಸ್ಟ್ಗೆ ಒಂದು ಲಕ್ಷದ ಪ್ಲಸ್ ಹೋಗಿತ್ತು ನಂದು ಟೋಟಲ್ ವ್ಯಾಲ್ಯೂ, ಆಯಿತಾ. ಸೊ ಇವಾಗ ಬ್ಯಾಲೆನ್ಸ್ ಇರೋದು ಒಂದು ಸಾವಿರದಿಂದ ನೂರು ಸಾವಿರ, ನೂರ ಒಂದು ಸಾವಿರಕ್ಕೆ ಹೋಗಿತ್ತು ಅಲ್ವಾ, ಒಂದು ಸಾವಿರದಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಲಾಸ್ಟ್ ಸೆವೆನ್ ಡೇಸಲ್ಲಿ ನೋಡಿ, ಫೀಸ್ ಸಹ ತೋರಿಸ್ತೀನಿ. ಭಾಳಷ್ಟು ಜನ ಹೇಳ್ತಿರ್ತಾರೆ ಡೆಲ್ಟಾ ಎಕ್ಸ್ಚೇಂಜಲ್ಲಿ ಫೀಸ್ ಜಾಸ್ತಿ ಇದೆ ಅಂತ. ಬಟ್ ನೀವು hundred points two hundred points capture ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಫೀಸ್ ಜಾಸ್ತಿ ಅನಿಸುತ್ತೆ. ಬಟ್ಟು ಇಂಡಿಯನ್ ಮಾರ್ಕೆಟಿಂದ ಕಡಿಮೆ ಇದೆ, ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ. ಅಂದರೆ ನಾವು ಸ ನಮ್ಮ ಒಂದು ಸ್ಟ್ರಾಟಜೀಸ್ ಫಾಲೋ ಮಾಡಿದ್ರೆ. ಲಾಸ್ಟ್ ಸೆವೆನ್ ಡೇಸಲ್ಲಿ ಜಸ್ಟು ಫೋರ್ ಟ್ರೇಡ್ಸ್ ಮಾಡಿದ್ದೀನಿ ನಾನು. ಇಲ್ಲಿ ನೋಡಿ, ಟ್ವೆಂಟಿ ತರ್ಡ್ ಆಗಸ್ಟ್ಗೆ ಫಾರ್ಟಿ ಒನ್ ರುಪೀಸ್ ಲಾಸ್ ಆಗಿದೆ. ಟ್ವೆಂಟಿ ಫೋರ್ತ್ ಆಗಸ್ಟ್ಗೆ ಒಂದು ಸಾವಿರದ ಆಲ್ಮೋಸ್ಟ್ ಐದುನೂರು, ಟ್ವೆಂಟಿ ಫಿಫ್ತ್ ಆಗಸ್ಟ್ಗೆ ಏಳು ಸಾವಿರ ಪ್ರಾಫಿಟ್ಟು, ಟ್ವೆಂಟಿ ಸಿಕ್ಸ್ತ್ ಆಗಸ್ಟ್ಗೆ ಟೆನ್ ಪಾಯಿಂಟ್ ಟು ಫೈವ್ ಹತ್ತು ಸಾವಿರದ ಪ್ಲಸ್ಸು ಪ್ರಾಫಿಟ್ ಆಗಿದೆ ಲಾಸ್ಟ್ ಸೆವೆನ್ ಡೇಸಲ್ಲಿ. ಇದಕ್ಕೆ ಎಷ್ಟು ಫೀಸ್ ಮಾಡಿದಿ ಪೇ ಮಾಡಿದ್ದೀನಿ ಅಂದರೆ brokerage plus government tax G S T. ನೋಡುವ ಫೀಸ್ ನೋಡಿ, ಪ್ರಾಫಿಟ್ ಆಗಿರೋದು ಏಳು ದಿನದಲ್ಲಿ ಏಯ್ಟೀನ್ ತೌಸಂಡ್ ಪ್ಲಸ್, ಹೌದಾ. ಸೊ ಆ್ಯಾವ್ರೇಜ್ ವಿನ್ ನೋಡಿ, ನಮ್ಮ ರಿಸ್ಕ್ ರಿವಾರ್ಡ್ ನೋಡಿ, ಲಾಸು ತುಂಬ ಕಡಿಮೆ ತೋರಿಸುತ್ತೆ. ಸೊ ಆ್ಯಾವ್ರೇಜ್ ವಿನ್ ಇಷ್ಟೊಂದಿದೆ, sixty two percent win rate ಇದೆ. ಎಂಟು ಟ್ರೇಡ್ ತೊಗೊಂಡಿದ್ದೀನಿ ಅಷ್ಟೆ, ಹೆವಿ ಟ್ರೇಡ್ಸ್ ನಾನು ತೊಗೊಳಲ್ಲ. ಸೊ ರಿಸ್ಕ್ ರಿವಾರ್ಡ್ ಜಾಸ್ತಿ ಇರುತ್ತೆ ನಂದು.
ನೋಡಿ, two seventy two rupees one last seven ಡೇಸಲ್ಲಿ ಪೇ ಮಾಡಿರೋದು. ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಪರ್ ಡೇಗೆ ಹೋಗುತ್ತೆ, ಹೌದಾ? So two seventy two rupees pay ಮಾಡಿದ್ದೀನಿ. ಇದಕ್ಕೆ ಜಾಸ್ತಿ ಅಂದರೆ ನಾನು ಏನು ಹೇಳಿ ಅಲ್ವಾ? Just two seventy two pay ಮಾಡಿದ್ದೀನಿ ಏಯ್ಟೀನ್ ತೌಸಂಡ್ ಪ್ಲಸ್ ಪ್ರಾಫಿಟ್ಗೆ. ಸೊ ಇಷ್ಟು ಫೀಸ್ ಇರಲಿಲ್ಲ ಅಂದರೆ ಹೇಗೆ ಅದು ನೀವು? ಅದಕ್ಕೂ ನಾನು ಹೇಳೋದು, ಸೊ ನಾನು ಯಾವಾಗಲೂ ಹೇಳೋದು ರಿಸ್ಕ್ ರಿವಾರ್ಡ್ ಮೇಂಟೈನ್ ಮಾಡಿ, ಓವರ್ ಟ್ರೇಡಿಂಗ್ ಮಾಡೋಕ್ಕೆ ಹೋಗಬೇಡಿ, ಸೆಟಪ್ ಬಂದಾಗ ಮಾತ್ರ ಮಾಡಿ ಅಂತ ಹೇಳೋದು ಅದು, ಓಕೆನಾ? ಸೊ ನಾನು ಯಾರ್ಯಾರು ಟ್ರೇ ನಮ್ಮ ಲಿಂಕಿಂದ ಡೆಲ್ಟಾ ಎಕ್ಸ್ಚೇಂಜ್ ಅಕೌಂಟ್ ಓಪನ್ ಮಾಡಿಬಿಟ್ಟು ರೆಗ್ಯುಲರ್ ಟ್ರೇಡ್ ಮಾಡ್ತಿರ್ತಾರೆ, ರೆಗ್ಯುಲರ್ ಈ ಆಗಸ್ಟಲ್ಲಿ ಕಂಟಿನ್ಯೂ ಆಗಿ ಟ್ರೇಡ್ ಮಾಡ್ತಾಯಿದ್ರೆ ಅವ್ರು ಬೇಕಾದರೆ ಎರಡು ಫ್ರೀ ಸ್ಟ್ರಾಟಜಿ, ನಾನೇನು ಟ್ರೇಡ್ ಮಾಡ್ತೀನಿ ಎರಡು ಫ್ರೀ ಸ್ಟ್ರಾಟಜಿ ನಿಮಗೆ ಬೇಕಾದ್ರೆ ಕೊಡ್ತೀನಿ, ಮೇಲ್ ಮಾಡಿ. ಬಟ್ ಮೇಲ್ ಮಾಡಿದ ಇಮಿಡಿಯೇಟ್ ಸಿಗಲ್ಲ, ನೀವು ವೇಟ್ ಮಾಡಿ, ಪದೇ ಪದೇ ಮೇಲ್ ಮಾಡೋಕ್ಕೆ ಹೋಗಬೇಡಿ. ಸಮ್ಟೈಮ್ಸ್ ಫೋರ್ ಫೈವ್ ಡೇಸ್ ಆಗ್ಬೋದು ಅಥವಾ ಒನ್ ವೀಕ್ ಒಳಗೆ ನಾನು ಫ್ರೀ ಇದ್ದಾಗ ಮೇಲ್ ಚೆಕ್ ಮಾಡ್ತೀನಿ, ಅವಾಗೇ ಕಳಿಸ್ತೀನಿ. ಬಟ್ ಮಸ್ಟ್ ಆ್ಯಂಡ್ should ಕಳಿಸ್ತೀನಿ, ಓಕೆ. ಪದೇ ಪದೇ ಮೇಲು ಮೆಸೇಜು ಸೊ ಮಾಡೋಕ್ಕೆ ಹೋಗಿ ಕಮೆಂಟ್ ಮಾಡೋಕ್ಕೆ ಹೋಗ್ಬಿಡಿ. ಡೆಫಿನೆಟ್ಲಿ ನಿಮಗೆ ಸ್ಟ್ರಾಟಜಿ ಸಿಗುತ್ತೆ. ಬಟ್ ರೆಗ್ಯುಲರ್ ಟ್ರೇಡ್ ಮಾಡ್ತಾ ಇರಬೇಕು. ಯಾವ ಲಿಂಕಿಂದ ಓಪನ್ ಮಾಡಿರ್ತೀರ ಆ ಡೆಲ್ಟಾ ಎಕ್ಸ್ಚೇಂಜಲ್ಲೇ ಟ್ರೇಡ್ ಮಾಡ್ತಾ ಇರಬೇಕು. ಸೊ ನೋಡಿದ್ರಲ್ಲ, ಸೆವೆನ್ ಡೇಸಲ್ಲಿ ಏಯ್ಟೀನ್ ತೌಸಂಡ್ ಪ್ಲಸ್ ಪ್ರಾಫಿಟ್ ಆಗಿದೆ. ತರ್ಟಿ ಡೇಸಲ್ಲಿ ಆಗಸ್ಟಲ್ಲಿ ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಬಟ್ಟು ಮೇಕ್ ಶೋರ್ ನೀವು ರೂಲ್ಸ್ ಫಾಲೋ ಮಾಡಿ. ನನಗೂ ಸಹ ಕ್ರಿಪ್ಟೋದಲ್ಲಿ ಅಷ್ಟೊಂದೇನು ಇಂಟ್ರೆಸ್ಟ್ ಇರಲಿಲ್ಲ ಮುಂಚೆ. ಬಟ್ಟು ಇಂಡಿಯನ್ ಮಾರ್ಕೆಟ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ಒಳ್ಳೆ ರಿಸ್ಕ್ ರಿವಾರ್ಡ್ ಸಿಗುತ್ತೆ. ಇಂಡಿಯನ್ ಮಾರ್ಕೆಟಲ್ಲಿ ನಾವು one is to four, one is to five ತೆಗೆಯೋದು ತುಂಬ ಕಷ್ಟ. ಇದರಲ್ಲಿ ನಾನು one is to ten, one is to twelve ಎಲ್ಲ ಸಿಗುತ್ತೆ ಕೆಲವೊಂದು ಸಲ, ಆಯಿತಾ? ಸೊ ವೇಟ್ ಮಾಡಬೇಕು, ಪ್ರಾಪರಾಗಿ ಡಿಸಿಪ್ಲಿನ್ ಆಗಿದ್ದರೆ ಡೆಫಿನೆಟ್ಲಿ ನೀವು ಇಲ್ಲಿ ಪ್ರಾಫಿಟಬಲ್ ಆಗಬಹುದು. ಬಟ್ಟು ಓವರ್ ಟ್ರೇಡಿಂಗ್ ಮಾಡಬಾರ್ದು. ಸೊ ಯಾವಾಗ ಬೇಕು ಅವಾಗ ಸೆಟಪ್ ಬಂದಿಲ್ದೇ ಟ್ರೇಡ್ ಮಾಡೋಕ್ಕೆ ಹೋಗಬಾರ್ದು. ರೂಲ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿ ನಾನು ಕೊಟ್ಟಿರೋ ಸ್ಟ್ರಾಟಜಿನ. So rules correct one month two month ಬೇಕಾದ್ರೆ ಪೇಪರ್ ಟ್ರೇಡ್ ಆದರೂ ಮಾಡಿ, ನಿಮ್ಮಿಷ್ಟ. ಬಟ್ಟು ಡಿಸಿಪ್ಲಿನಾಗಿ ಫಾಲೋ ಮಾಡಿದ್ರೆ ಮಾತ್ರ ಒಂದೇ ದಿನದಲ್ಲಿ ಆಗೋದಿಲ್ಲ. ನೋಡಿದ್ರಲ್ಲ, ನಾನು ಮೇನಲ್ಲಿ ಮೇ ಎಂಟಕ್ಕೆ ಒಂದು ಸಾವಿರ ರೂಪಾಯಿ ಹಾಕಿಬಿಟ್ಟು ಇವತ್ತು ಒಂದು ಲಕ್ಷ ಪ್ಲಸ್ ಹೋಗಿದೆ ಆಲ್ರೆಡಿ ಅಲ್ವಾ? ಸೊ ಡಿಸಿಪ್ಲಿನ್ ಫಾಲೋ ಮಾಡಿದ್ದೀನಿ ಅಷ್ಟೇ. ಇಂಡಿಯನ್ ಮಾರ್ಕೆಟಲ್ಲಿ ನಾನು ಯಾವ ರೀತಿ ಡಿಸಿಪ್ಲಿನ್ ಫಾಲೋ ಮಾಡ್ತಿದ್ದೆ, ಇಲ್ಲಿ ಸಹ ನನ್ನ ಮೇನ್ ಏನಪ್ಪ ಅಂದರೆ ಡಿಸಿಪ್ಲಿನ್, ರೂಲ್ಸ್ ಫಾಲೋ ಮಾಡಬೇಕಷ್ಟೆ. ಯಾರು ರೂಲ್ಸ್ ಫಾಲೋ ಮಾಡಲ್ಲ, ಉಂಡಾಗುತ್ತಿಗೆ ಮೇಲೋಗುತ್ತೆ ಕೆಳಗೋಗುತ್ತೆ ಅಂತ ಮಾಡಿದ್ರೆ ಮಾತ್ರ ರಿಸ್ಕ್ ರಿವಾರ್ಡ್ ಇಲ್ದಂಗೆ ಟ್ರೇಡ್ ಮಾಡಿದ್ರೆ ಅವಾಗಲೇ ನೀವು ಲಾಸ್ ಆಗೋದು, ಅವಾಗ ನೀವು ಪ್ರಾಫಿಟಬಲ್ ಆಗೋದು ತುಂಬ ಕಷ್ಟ ಆಗುತ್ತೆ. ಸೊ ಆದಷ್ಟು ನೀವು ಡಿಸಿಪ್ ಮೇನಾಗಿ ರೂಲ್ಸ್ ಫಾಲೋ ಮಾಡಿ, ಡಿಸಿಪ್ಲಿನಾಗಿ ಟ್ರೇಡ್ ಮಾಡಿ, ಓಕೆ. ಸೊ ನಾನೇ ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ನೀವು ಇಲ್ಲಿ ನೀವು ನಾವು ಹೇಳಿದ್ದು ಯಾ ನಿಮ್ಮ ಯಾವುದೇ ಒಂದು ಸ್ಟ್ರಾಟಜಿ ಫಾಲೋ ಮಾಡಿ ಬೇಕಾದ್ರೆ, ಬಟ್ ಡಿಸಿಪ್ಲಿನ ಫಾಲೋ ಮಾಡಿದ್ರೆ ಮಾತ್ರ ನೀವು ಡೆಫಿನೆಟ್ಲಿ ಇಲ್ಲಿ risk reward important. Risk reward ಇಲ್ಲಪ್ಪ ಅಂದರೆ ನೀವು just one is to one, one is to two ಮಾಡಿದ್ರೆ ವರ್ಕೌಟ್ ಆಗೋದಿಲ್ಲ.
ಇದರಲ್ಲಿ ರಿಸ್ಕ್ ಜಾಸ್ತಿ, ರಿವಾರ್ಡ್ ಜಾಸ್ತಿ ಸಿಗುತ್ತೆ. ಒನ್ is to ten twelve ಎಲ್ಲ ನಾನು ತೊಗೊತೀನಿ. ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಹೋಗಿ ನೋಡಿ ಎಷ್ಟು ಪ್ರೀಮಿಯಮ್ ತೊಗೊಂಡಿದ್ದೀನಿ, ಎಷ್ಟಕ್ಕೆ ಸೆಲ್ ಮಾಡಿದ್ದೀನಿ. ಟ್ವೆಂಟಿ ನಿನ್ನೆ ವೀಡಿಯೋದಲ್ಲಿ ಬೇಕಾದ್ರೆ ಈ ಥರಮಲ್ಲಿ ಟ್ವೆಂಟಿ ರುಪೀಸ್ ಸಮಥಿಂಗ್ ಏನೋ ಬೈ ಮಾಡಿದ್ದೆ, ಟೂ ಹಂಡ್ರೆಡ್ ಪ್ಲಸ್ಸಲ್ಲಿ ಬುಕ್ ಮಾಡಿದ್ದೆ. ಸೊ ಮೋರ್ ದ್ಯಾನ್ ಟೆನ್, ಹೌದಾ? ಸೊ ಬಿಟ್ಕಾಯಿನಲ್ಲಿ ಫೋರ್ ಹಂಡ್ರೆಡ್ ಏನೋ ಪ್ರೀಮಿಯಮ್ ತೊಗೊಂಡಿದ್ದೆ, four thousand plus almost four thousand six hundred ಏನೋ ಎಕ್ಸಿಟ್ ಆಗಿದೆ. ಸೊ ಆ ರೀತಿ ರಿಸ್ಕ್ ರಿವಾರ್ಡ್ ಇದ್ದಾಗ ಮಾತ್ರ ನೀವು ಇಲ್ಲಿ ಪ್ರಾಫಿಟಬಲ್ ಆಗ್ಬೋದು. ಇದರಲ್ಲಿ ಒನ್ ಸೈಡ್ ರ್ಯಾಲೀಸ್ ಜಾಸ್ತಿ ಬರ್ತಾ ಇರುತ್ತೆ. ಸೊ ಯಾವಾಗ ಕ್ಯಾಪ್ಚರ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಸೊ ಅದನ್ನು ನೀವು ತಲೆ ಇಟ್ಕೊಳ್ಳಿ. ಸೊ ಇವಾಗ ನಾವು ಆಗಸ್ಟ್ ಮಂತಲ್ಲಿ ಎಷ್ಟು ಪ್ರಾಫಿಟ್ ಆಗಿದೆ ಅಂತ ನೋಡುವ. ಆಗಸ್ಟ್ ಇವಾಗ ಟ್ವೆಂಟಿ ಸೆವೆನು, ಇನ್ನು ಫೋರ್ ಡೇಸ್ ಇದೆ. ಅದು ಸಹ ನಾನು ಮೋಸ್ಟ್ ಪ್ರಾಬಬ್ಲಿ ನಾನು ಇರೋಲ್ಲ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡೋಗೋಣ, ಭಾಳ ದಿನ ಆಗಿದೆ ಅಂತ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಎಂಡಿಗೆ ಮಾಡ್ತಿದ್ದೆ. ಸೊ ಇವಾಗ ಆಗಸ್ಟ್ ಮಂತ್ ಕಂಪ್ಲೀಟ್ ನೋಡೋಣ. ಸೊ ನಿಮಗೆ ಫ್ರೀ ಸ್ಟ್ರಾಟಜಿ ಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಇದೆಯಲ್ಲ, ಡೆಲ್ಟಾ ಎಕ್ಸ್ಚೇಂಜ್ ಅಕೌಂಟ್ ಓಪನ್ ಮಾಡಲೇಬೇಕು. ಓಪನ್ ಮಾಡಿ ಒನ್ ವೀಕ್ ಟ್ರೇಡ್ ಮಾಡಿ, ಟ್ರೇಡ್ ಮಾಡಿದ್ಮೇಲೆ ನನಗೆ ಸ್ಕ್ರೀನ್ಶಾಟು, ನಿಮ್ಮ ಯೂಸರ್ I D ಹಾಗೂ ಟ್ರೇಡ್ ಮಾಡಿರೋ ಸ್ಕ್ರೀನ್ಶಾಟ್ ಇಮೇಲ್ ಮಾಡಿದ್ರೆ Email I D ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ಲಿರುತ್ತೆ. ವಿಡಿಯೋ ಮಾಡಿ ಮೇಲ್ ಮಾಡಿ, ಎರಡು ಕೂಡ ತಪ್ಪದೆ ಯೂಸರ್ I D ಸಹ ಸ್ಕ್ರೀನ್ಶಾಟು ಹಾಗೆ ಟ್ರೇಡ್ ಮಾಡಿರೋ ಸ್ಕ್ರೀನ್ಶಾಟ್ ಸಹ ಕಳಿಸಿದರೆ ಡೆಫಿನೆಟ್ಲಿ ನಿಮಗೆ ಕಳಿಸೇ ಕಳಿಸ್ತೀನಿ. ಬಟ್ ಸ್ವಲ್ಪ ವೆಯ್ಟ್ ಮಾಡಬೇಕು, ಅರ್ಜೆಂಟ್ ಏನು ಮಾಡೋಕ್ಕೆ ಹೋಗಬೇಡಿ. ಸೊ ಪೇಷನ್ಸ್ ಇರಬೇಕು ನಿಮಗೆ. ಪೇಷನ್ಸ್ ಇಲ್ಲ, ನಾ ನಾಳೆನೇ ನಾನು ಲಕ್ಷ ಮಾಡ್ತೀನಿ, ಕೋಟಿ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಸೊ ಪ್ರತಿದಿನ ಒನ್ ಬೈ ಒನ್ ಸ್ಟೆಪ್ ಇಟ್ಟರೆ ಮಾತ್ರ ನಿಮಗೆ ಇಲ್ಲಿ ನೀವು ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯ ಅಲ್ವಾ? ಸೊ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕ್ರಿಪ್ಟೋ ಅಂತ ಮಾಡಿ. ಸೊ ನಿಮಗೆ ಫ್ರೀ ಸ್ಟ್ರಾಟಜಿ ಸಿಗುತ್ತೆ. ಓಕೆ, ಆದಷ್ಟು ಯಾರ್ಯಾರು ಟ್ರೇಡಿಂಗ್ ಮಾಡ್ತಾರೆ ಇಂಡಿಯನ್ ಮಾರ್ಕೆಟಲ್ಲಿ ಅವರಿಗೂ ಸಹ ಈ ವಿಡಿಯೋ ಶೇರ್ ಮಾಡಿ, ಅವರು ಸಹ ಕ್ರಿಪ್ಟೋದಲ್ಲಿ. ಏನಕ್ಕಂದರೆ ಮುಂಚೆ ರಿಸ್ಕ್ ಇತ್ತು, ನಾನೇ ನಾ ಸಜೆಸ್ಟ್ ಮಾಡ್ತಾ ಇರಲಿಲ್ಲ, ಅಕೌಂಟ್ ಸೀಜ್ ಎಲ್ಲ ಆಗ್ತಿದ್ವು, ಯಾಕಂದರೆ ಇಲ್ಲಿಗಲ್ ಇತ್ತು. ಇವಾಗ ಇದು ಡೆಲ್ಟಾ ಎಕ್ಸ್ಚೇಂಜು ಇಂಡಿಯನ್ ಗೌರ್ಮೆಂಟ್ ಜೊತೆ ರಿಜಿಸ್ಟರ್ ಆಗಿರೋದ್ರಿಂದ ಸೊ ನಿಮ್ಮ ಜಿ ಎಸ್ ಟಿ ಸಹ ಕಟ್ ಆಗುತ್ತೆ ಪ್ರತಿ ಟ್ರೇಡ್ಗೆ. ಸೊ ಇಲ್ಲಿ ನಿಮಗೆ ಟೆನ್ಷನ್ ಇಲ್ಲ, ಯಾವುದೇ ಅಕೌಂಟ್ ಫ್ರೀಸ್ ಆಗೋದು ಏನಿಲ್ಲ. ಸೊ ಇದು ಲೀಗಲ್, ಕಂಪ್ಲೀಟ್ಲಿ ಲೀಗಲ್ ಆಗಿರೋದ್ರಿಂದ ಸಮಸ್ಯೆ ಇಲ್ಲ. ನೀವು ಇದರಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಮಾತ್ರ, ಕ್ರಿಪ್ಟೋ ಬೈಯಿಂಗ್ ಮಾಡಲ್ಲ ಇಲ್ಲಿ, ಎಷ್ಟು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಮಾತ್ರ. ಅದು ಬಿಟ್ಕಾಯಿನ್ ಆ್ಯಂಡ್ ಇಥರಮಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಇದೆ, ಬೇರೆದ್ರಲ್ಲಿ ಫ್ಯೂಚರ್ಸ್ ಇದ್ದಾವೆ. ಓಕೆ, ನಾನು most of the time trade ಮಾಡೋದೇ ಬಿಟ್ಕಾಯಿನ್ ಆ್ಯಂಡ್ ಇಥರಮ್ ಎರಡೇ. ಓಕೆ, ಯಾವಾಗಾದ್ರೂ ಒಂದು ಸಲ ಸೊಲಾನ ಮಾಡ್ತೀನಿ ಅಷ್ಟೆ. ಓಕೆ, ಆಗಸ್ಟ್ ಮಂತಲ್ಲಿ ನೋಡಿ ನೋಡ್ತಾ ಇರ್ಬೋದು, ಕಡಿಮೆ ಟ್ರೇಡ್ಸ್ ತೊಗೊಂಡಿದ್ದೀನಿ, ಆದರೂ ಸಹ ಫಾರ್ಟಿ ಒನ್ ತೌಸಂಡ್ ಪ್ಲಸ್ ಇದು complete profit, forty one thousand plus ಇದೆ. ಸೊ Win rate just thirty nine percent. ಆದರೆ ನೋಡಿ, average win three thousand plus ಇದ್ದರೆ ಆ್ಯಾವ್ರೇಜ್ ಲಾಸ್ ನಮಗೆ ಟೂ ಸೆವೆಂಟಿ ಫೈವ್ ಇದೆ. ರಿಸ್ಕ್ ರಿವಾರ್ಡ್ ಇಲ್ಲೇ ನಿಮ್ಗೆ ಅರ್ಥ ಆಗುತ್ತೆ. Okay, average loss two seventy five ಕಡಿಮೆ ಇರುತ್ತೆ, ಆ್ಯಾವ್ರೇಜ್ ವಿನ್ನು ಜಾಸ್ತಿ ಇರುತ್ತೆ. ಇದರಿಂದ ನಾವು ಸಜೆಸ್ಟ್ ಮಾಡೋದು risk reward main important. So ಎಷ್ಟು ಸಲ ವಿನ್ ಆಗ್ತೀರಾ, ಎಷ್ಟು ಸಲ ಟ್ರೇಡ್ ಪ್ರಾಫಿಟ್ ಆಗುತ್ತೆ ಇಂಪಾರ್ಟೆಂಟ್ ಅಲ್ಲ. ಫಿಫ್ಟಿ ಪರ್ಸೆಂಟ್ ಅದಕ್ಕಿಂತ ಕಡಿಮೆ ಇದ್ರೂ ಸಹ ನೀವು ಇಲ್ಲಿ ಪ್ರಾಫಿಟಬಲ್ ಇರ್ಬೋದು ಅಂತಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ಸೊ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you so much.